Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರ ಉಂಟು ಮಾಡಿದಂಥ ಸಂದರ್ಭ ಇದು. ಚಿನ್ನಸ್ವಾಮಿ ಕಾಲ್ತುಳಿತ, R C B ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗತ್ತಾ? ಯಾಕಂದರೆ ಸಂಪುಟ ನಿರ್ಧಾರ ಮಾಡಿದೆ ಇದಕ್ಕೆ ಸಂಬಂಧಪಟ್ಟಂಗೆ. ನಿನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರಕ್ಕೆ ಬರಲಾಗಿದೆ. ಬರೀ R C B ಮಾತ್ರ ಅಲ್ಲ, K S C A cricket association ಏನಿದೆಯಲ್ಲ ಅದರ ಮೇಲೂ ಕೂಡ. ಯಾಕಂದರೆ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ಅದೇನು ವರದಿ ಕೊಟ್ಟಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಪೊಲೀಸರು ಮೇಲೂ ಹೇಳಿದ್ದಾರೆ, R C B ಮೇಲೂ ಹೇಳಿದ್ದಾರೆ, K S C A ಮೇಲೂ ಹೇಳಿದ್ದಾರೆ. ಇನ್ನು ಕೊಹ್ಲಿ ಕೂಡ ಇದರ ವ್ಯಾಪ್ತಿ ಬಂದರೆ ಅಚ್ಚರಿ ಇಲ್ಲ. ಯಾಕಂದರೆ ಕೊಹ್ಲಿ ಒಂದು ಸ್ಟೇಟ್ಮೆಂಟನ್ನು ರವಾನಿಸಿದ್ರು, ನಾನು ಬರ್ತೀನಿ ಬೆಂಗಳೂರಲ್ಲಿ ಬಂದು ಭೇಟಿ ಮಾಡ್ತೀನಿ ನಿಮ್ಮನ್ನೆಲ್ಲ ಅಂತ. ಅದು ಅವ್ರಿಗೇನಾದರೂ ಮುಳುವಾಗುತ್ತಾ? ಫೈನಲ್ ಮ್ಯಾಚ್ ಗೆದ್ದಾದ್ಮೇಲೆ ಕೊಹ್ಲಿ ಹೇಳಿದಂಥ ಮಾತು, ಬನ್ನಿ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಸಿಗೋಣ ಅಂತ. ಜನ ಎದ್ವಾ ತದ್ವಾ ಬಂದರು. ಅಲ್ಲ ಬಿಡಿ, ಒಂದು ವ್ಯವಸ್ಥೆ, ಒಂದು ರಾಜ್ಯ ಸರ್ಕಾರ ಅವರೇ ಮುಂದೆ ನಿಂತ್ಕೊಂಡು ಮಾಡ್ತಾರೆ ಅಂತಂತಂದರೆ ಒಬ್ಬ ಕ್ರಿಕೆಟರ್ ಹಾಕ್ದಾನೆ ಇರ್ತಾನ ಒಂದು ಇದನ್ನ ಹಾಕಿದ್ರು. ಇಡೀ ರಾಜ್ಯ ಸರ್ಕಾರವೇ ಉತ್ಸುಕವಾಗಿದೆ, ಎಲ್ಲಿಲ್ಲದ ಉತ್ಸಾಹ. ಏನು ವರ್ಲ್ಡ್ ಕಪ್ ಗೆದ್ದಾಗಲೂ ಕೂಡ ಅಂಥ ಉತ್ಸಾಹ ಇರಲಿಲ್ಲ ಬಿಡಿ. ಬರೀ ಪ್ರಮೋದ್ ಶಾಸ್ತ್ರಿ ನಮ್ಮ ಜೊತೆಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಈಗ ಈಗ ಬೇರೆ ಬೇರೆಯವರು ಕೂಡ ಇದರ ವ್ಯಾಪ್ತಿಗೆ ಬರ್ಬೋದು. ಒಂದು ಕಡೆಗೆ ಏನು ಅಂದರೆ ನಿನ್ನೆ ಸಚಿವ ಸಂಪುಟ ಸಭೆ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿದೆ, ಜೊತೆಗೆ ಕ್ರಿಮಿನಲ್ ಕೇಸ್ಗಳು ಕೂಡ ದಾಖಲಾಗುತ್ತೆ. ಅದು R C B ಮೇಲೆ, K S C A ಮೇಲೆ, ಕೊಹ್ಲಿ ಕೂಡ ಇದರ ವ್ಯಾಪ್ತಿಗೆ ಬಂದರೂ ಕೂಡ ಅಚ್ಚರಿ ಇಲ್ಲ. ಏನಂತೀರಿ?
ರಂಗನಾಥ್, ಈಗಾಗಲೇ ನಿನ್ನೆ ಸಂಪುಟ ಸಭೆಯಲ್ಲಿ ಕುನ್ಹಾ ವರದಿಯ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡಲಾಯಿತು. ಸಂಪೂರ್ಣವಾಗಿ ಚರ್ಚೆ ಮಾಡೋಕ್ಕೆ ಸಮಯಾವಕಾಶ ಇಲ್ಲದೆ ಇದ್ರೂ ಕೂಡ ಮುಂದಿನ ಸಂಪುಟದಲ್ಲಿ ಹೇಳಲಾಗುತ್ತೆ. ಈಗ ಟಿವಿ ನೈನ್ಗೆ ಕುನ್ಹಾ ವರದಿಯ ಸಂಪೂರ್ಣ ವಿವರ ಸಿಕ್ಕಿದೆ. ಈ ವಿವರದಲ್ಲಿ ವೆರಿ ಇಂಪಾರ್ಟೆಂಟ್ಲಿ ಒಂದು ವಿಚಾರವನ್ನ, ಅಂದ್ರೆ ಈ ಘಟನೆಗೆ ಕಾರಣಕರ್ತರು ಯಾರು ಅನ್ನುವಂತ ಒಂದು ಕಾಲಮ್ ನಲ್ಲಿ ಅದರ ವಿವರವನ್ನ ಕುನ್ಹಾ ಅವರು ಕೊಡ್ತಾರೆ, ಸಮಿತಿಯವರು ಕೊಡ್ತಾರೆ. ಅದರಲ್ಲಿ ಬೆಳಿಗ್ಗೆ ಏಳು ಗಂಟೆ ಒಂದು ನಿಮಿಷಕ್ಕೆ ಹಾಗೂ ಆ ದಿನ ಎಂಟು ಗಂಟೆಗೆ, ಬೆಳಗ್ಗೆ ಎಂಟು ಗಂಟೆಗೆ ಎರಡು ಪೋಸ್ಟ್ ಅನ್ನ ಮಾಡುತ್ತೆ ಆರ್ ಸಿ ಬಿ ತಂಡ. ಆ ಎರಡು ಪೋಸ್ಟ್ಗಳ ಕಾರಣದಿಂದ ಇಷ್ಟು ದೊಡ್ಡ ನುಗ್ಗು ನುಗ್ಗಲು ಅಥವಾ ಅನಾಹುತ ಆಯಿತು ಅನ್ನುವಂಥದ್ದು ಉಲ್ಲೇಖ ಕೂಡ ಇದೆ. ಅದು ಕೂಡ ಒಂದು ಪ್ರಮುಖ ಕಾರಣ. ಅದೇ ಕಾರಣ ಅಂತ ಹೇಳದೆ ಇದ್ರು ಕೂಡ ಅದು ಒಂದು ಕೂಡ ಪ್ರಮುಖ ಕಾರಣ ಅಂತ. ಈಗ ಆ ಪೋಸ್ಟ್ ಏನಿದೆಯಲ್ಲ ರಂಗನಾಥ್, ಪ್ರಮುಖವಾಗಿ ಬೆಳಗ್ಗೆ ಏಳು ಗಂಟೆ ಒಂದು ನಿಮಿಷ ಹಾಗೂ ಎಂಟು ಗಂಟೆಗೆ ಮಾಡಿರುವಂತಹ ಆರ್ ಸಿ ಬಿಯ ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಅದರಲ್ಲಿ ಅಪ್ಲೋಡ್ ಆಗಿರುವಂತಹ ವಿಡಿಯೋ ಏನಿದೆಯಲ್ಲ ಆ ವಿಡಿಯೋ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಆ ವಿಡಿಯೋ ಯಾರಿದ್ದಾರೆ ಅಂತ ನೋಡ್ರೆ ಆ ವಿಡಿಯೋದಲ್ಲಿ Virat Kohli ಕೂಡ ಅಪೀಲ್ ಮಾಡಿರುವಂತದ್ದು. ಹೀಗಾಗಿ ಈಗ ಮುಂದೆ ಸರ್ಕಾರ ಏನ್ ಮಾಡುತ್ತೆ ಅನ್ನುವಂಥದ್ದು ಇರುವಂತಹ ಪ್ರಶ್ನೆ. ಯಾಕೆಂದ್ರೆ ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಬೇಕು ಆರ್ ಸಿ ಬಿ ವಿರುದ್ಧ, ಕೆ ಎಸ್ ಸಿ ಎ ವಿರುದ್ಧ, ಜೊತೆಗೆ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಅನ್ನುವಂಥದ್ದು ಒಂದು ಚರ್ಚೆಯಲ್ಲಿದೆ.
ಯಾವುದು
ಇದ್ರ ಜೊತೆಗೆ ಈಗಾಗಲೇ ಕುನ್ಹಾ ವರದಿಯಲ್ಲೂ ಕೂಡ ಇದರ ಉಲ್ಲೇಖ ಇದೆ. ಶಿಸ್ತು ಕ್ರಮ ಅಥವಾ ಕಠಿಣವಾದಂತಹ ಕಾನೂನು ಕ್ರಮ ಅಂತ ಉಲ್ಲೇಖ ಮಾಡಿದ್ದಾರೆ ಅವರ ತಮ್ಮ ವರದಿಯಲ್ಲಿ. ಹೀಗಾಗಿ ಸರ್ಕಾರ ಈಗ ಒಂದು ವೇಳೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿದ್ದೇ ಆದ್ರೆ ಆರ್ ಸಿ ಬಿ ವಿರುದ್ಧ ಇರ್ಬೋದು, ಡಿ ಎನ್ ಎ ಸಂಸ್ಥೆ ವಿರುದ್ಧ ಇರ್ಬೋದು, ಅಥವಾ ಕೆ ಎಸ್ ಸಿ ವಿರುದ್ಧ ಇರ್ಬೋದು, ಆಗ ಪ್ರಕರಣ ಇನ್ನಷ್ಟು ಗಂಭೀರತೆ ತೀವ್ರತೆ ಆಗುತ್ತೆ. ಆ ಒಂದು ಕ್ರಿಮಿನಲ್ ವ್ಯಾಪ್ತಿಯಲ್ಲಿ, ಕ್ರಿಮಿನಲ್ ಮೊಕದ್ದಮೆ ವ್ಯಾಪ್ತಿಯಲ್ಲಿ Virat Kohli ಕೂಡ ಬರ್ತಾರೆ, ಯಾಕಂದ್ರೆ ಅವರೇ ಅಪೀಲ್ ಮಾಡಿದ್ದಾರೆ. ಹಾಗಾಗಿ ಈ ತರ ನೂರೆಂಟು ಆಯಾಮಗಳಿದೆ, ಏನಾಗತ್ತೆ ಅಂತ ನೋಡ್ಬೇಕಾಗತ್ತೆ. ಈಗ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ, ಆದ್ರೆ ಇನ್ನಷ್ಟು ವಿವರವಾಗಿ ಮುಂದಿನ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಅನಂತರ ಒಂದು ಅಂತಿಮ ಅಂತ ನಿರ್ಧಾರ ಮಾಡುವಂತ ನಿರೀಕ್ಷೆ ಇದೆ. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚುವರಿ ಆಯುಕ್ತ ವಿಕಾಸ್ ಕುಮಾರ್ ಅವರ ಅಮಾನತು ರದ್ದುಪಡಿಸಿದೆ ಸಿ ಐ ಟಿ. ಈಗ ಈ ಆದೇಶವನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗುತ್ತೆ. ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂಗೆ ನಿರ್ಧಾರಕ್ಕೆ ಬಂದಿದೆ. ಸಿ ಐ ಟಿ ಆದೇಶ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಬೇಕು ಅಂತ ಸರ್ಕಾರದ ಮೇಲ್ಮನವಿ. ಯಾಕೆಂದ್ರೆ ಸರ್ಕಾರ ಆ ಸರ್ಕಾರದ ವಾದವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಪಿ ಎಸ್ ರಾಜಗೋಪಾಲ್ ವಾದ ಮಂಡಿಸಿದ್ದಾರೆ, ವಾದ ಮಂಡಿಸ್ತಾರೆ, ಅವರ ಪಾಯಿಂಟ್ಸ್ಗಳೇನೇನು ಅಂತ. ಇನ್ನು ಪೊಲೀಸರ ಅಮಾನತನ್ನು ಸಮರ್ಥಿಸಿಕೊಂಡಿದೆ ರಾಜ್ಯ ಸರ್ಕಾರ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ವಿವರಗಳನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ರಮೇಶ್ ನಮ್ಮೊಂದಿಗೆ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ಒಂದು ಲೆಕ್ಕದಲ್ಲಿ ಏನು ಅಂದರೆ ಸರ್ಕಾರ ಇದನ್ನ ಸಮರ್ಥಿಸಿಕೊಂಡಿದೆ, ಜೊತೆಗೆ ಏನು ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಸಿ ಐ ಟಿ ನಿರ್ಧಾರ ಏನಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಹೈಕೋರ್ಟ್ ಮೊರೆ ಹೋಗ್ತಾ ಇದೆ ಅನ್ನುವಂಥದ್ದು ಏನಿದೆ ಹೆಚ್ಚಿನ ವಿವರ?
ರಂಗನಾಥ್, ಸರ್ಕಾರ ತನ್ನದೇನು ತಪ್ಪೇ ಇಲ್ಲ ಅನ್ನೋ ರೀತಿಯಲ್ಲಿ ಈಗ ಬೇರೆ ಇನ್ಸ್ಟಿಟ್ಯೂಷನ್ಸ್ ಮೇಲೆ ಆರೋಪಗಳನ್ನು ಹೊರಿಸ್ತಾ ಇದೆ. ಈಗ ಪೊಲೀಸರ ಮೇಲೆ ನೇರ ಆರೋಪವನ್ನು ಮಾಡ್ತಾ ಇದೆ. ನಿನ್ನೆ ಹೈಕೋರ್ಟ್ ವಿಚಾರಣೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪರ ವಕೀಲರು ಇಲ್ಲಿ ಪೊಲೀಸರು ಬಂದೋಬಸ್ತ್ಗೆ ಅಂದ್ರೆ ಕೊಟ್ಟಿದ್ದೇನೆ ತಪ್ಪು, ಯಾಕೆಂದ್ರೆ ಹಿಂದಿನ ದಿವಸ ಅವರು ಅನುಮತಿ ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿದ ಮೇಲೆ ಮರುದಿನ ಬಂದೋಬಸ್ತ್ ಕೊಟ್ಟಿದ್ದು ತಪ್ಪು, ಬಂದೋಬಸ್ತ್ ಕೊಡುವ ಮೂಲಕ ಅವರು ಆರ್ ಸಿ ಬಿಯ ಸೇವಕರಂತೆ ವರ್ತಿಸಿದ್ದಾರೆ ಅಂತೇಳಿ ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಪೆರೇಡ್ಗೆ ಅವರು ಅನುಮತಿ ಕೇಳಿದಾಗ ತಕ್ಷಣನೇ ಅನುಮತಿ ಕೊಡಲ್ಲ ಅಂತ ಹೇಳಿ ಹೇಳಬೇಕಿತ್ತು, ಅದ್ರ ಬದಲು ಮರುದಿನ ಬಂದೋಬಸ್ತ್ಗೆ ಆದೇಶ ನೀಡುವಂಥದ್ದು ಸರಿ ಇಲ್ಲ ಅಂತೇಳಿ ಹೇಳಿದ್ದಾರೆ. ಆದರೆ ಇದಕ್ಕೆ ಏನು ಆರ್ ಸಿ ಬಿ ಮತ್ತೆ ವಿಕಾಸ್ ಕುಮಾರ್ ಪರ ವಕೀಲರು ಆಕ್ಷೇಪ ಎತ್ತಿದ್ದಾರೆ. ಅವ್ರು ಹೇಳಿರೋದಂದ್ರೆ ಸರ್ಕಾರದ ಮುಖ್ಯಸ್ಥರೇ ಮುಂದೆ ನಿಂತು ಅವ್ರನ್ನ ಸ್ವಾಗತ ಮಾಡಿದ್ದಾರೆ, ಏರ್ಪೋರ್ಟಲ್ಲಿ ಸ್ವಾಗತ ಮಾಡಿದ್ದಾರೆ, ವಿಧಾನಸೌಧದಲ್ಲಿ ಆನರ್ ಮಾಡಿದ್ದಾರೆ, ಅದಾದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೂ ಅವ್ರಿಗೆ ಅವ್ರ ಜೊತೆ ಹೋಗಿದ್ದಾರೆ. ಹೀಗಾಗಿ ಇಲ್ಲಿ ಸರ್ಕಾರದ ಪಾತ್ರನೂ ಇದೆ ಅಂತೇಳಿ ಇವರು ಆರೋಪ ಮಾಡ್ತಾ ಇದ್ದಾರೆ. ಹೀಗಾಗಿ ಹೈಕೋರ್ಟ್ನಲ್ಲಿ ಈಗ ವಿಚಾರಣೆ ನಡೀತಾ ಇದೆ. ಹೈಕೋರ್ಟು ಈಗ ವಿಕಾಸ್ ಕುಮಾರ್ ಅವರ ಒಂದು ಅಮಾನತು ಆದೇಶ ಏನಿದೆ ಅದನ್ನ ಸರ್ಕಾರ ಸಮರ್ಥಿಸ್ಕೊಳ್ತಾ ಇದೆ. ಅದು ಕಾನೂನು ಬದ್ಧನ ಅಲ್ವಾ ಅನ್ನೋದನ್ನ ಈಗ ಹೈಕೋರ್ಟ್ ತೀರ್ಮಾನ ಮಾಡಬೇಕಾಗಿದೆ. ರಂಗನಾಥ್.
ಎಸ್ ಎಸ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ ರಮೇಶ್.